ನಿಮ್ಮ ಮನೆಗೆ ವಾಮಾಚಾರದಂತಹ ದುಷ್ಟ ಪ್ರಯೋಗಗಳನ್ನು ನಿಮ್ಮ ಶತ್ರುಗಳು, ನಿಮ್ಮ ಏಳಿಗೆಯನ್ನು ಬಯಸದವರು, ನೀವು ಮುಂದುವರಿತಾ ಇದ್ದರೆ ಅದನ್ನು ತಡೆಯಬೇಕು ಅಂತ ಅಂದುಕೊಳ್ಳುವವರು ಮಾಡಿಸುವ ತಂತ್ರವೇ ವಾಮಾಚಾರ, ಮಾಟಮಂತ್ರದ ಪ್ರಯೋಗ. ಇದು ಮನೆಯ ಮೇಲೆ ಒಂದು ಬಾರಿ ಬೀರಿತು ಅಂದರೆ ಮುಗಿಯಿತು. ಮನೆಯಲ್ಲಿರುವವರು ಯಾರೂ ಕೂಡ ಚೆನ್ನಾಗಿರಲು ಸಾಧ್ಯವಿಲ್ಲ. ಮನೆಯ ಏಳಿಗೆ ಆಗುವುದಿಲ್ಲ. ಮನೆಗೆ ದರಿದ್ರ ದೋಷಗಳು ಪದೇ ಪದೇ ಬರುತ್ತಾ ಇರುತ್ತೆ. ಮನೆಯಲ್ಲಿರುವವರು ಯಾರೂ ನೆಮ್ಮದಿಯಿಂದ ಇರಲು ಸಾಧ್ಯವಿಲ್ಲ. ಅನಾರೋಗ್ಯದ ಸ್ಥಿತಿಗಳು, ಯಾವಾಗಲೂ ಮಂಕಾಗಿರುವುದು, ಇಂತಹ ಆಲೋಚನೆಗಳು ಬಂದರೆ ಖಂಡಿತವಾಗಿಯೂ ಮನೆಗೆ ಮಾಟ ಮಂತ್ರ ಆಗಿದೆ, ವಾಮಾಚಾರದಿಂದ ಮನೆಯಲ್ಲಿರುವವರು ಕಷ್ಟಪಡುತ್ತಿದ್ದಾರೆ ಅಂತಲೇ ಅರ್ಥ. ಗುರುಗಳೇ, ಇಂತಹ ಪರಿಸ್ಥಿತಿ ನಮ್ಮನೆಗೂ ಕೂಡ ಆಗಿದೆ, ಇದಕ್ಕೆ ಪರಿಹಾರ ಏನು ಮಾಡ್ಕೋಬೇಕು ಅಂತಂದರೆ, ಈ ಒಂದು ಬೇರನ್ನು ಮನೆಯ ಒಳಭಾಗದಲ್ಲಿ ಹೆಬ್ಬಾಗಿಲಿನ ಮೇಲೆ ಕಟ್ಟಿ ನೇತು ಹಾಕಬೇಕು. ಮನೆಗೆ ಯಾವುದೇ ಮಾಟ ಮಂತ್ರ ಆಗಿದ್ದರೂ ಕೂಡ ಯಾರು ಮಾಡಿಸಿರುತ್ತಾರೋ ಅವರಿಗೆ ಹಿಂತಿರುಗಿ ಹೊಡೆಯುತ್ತದೆ. ಅದು ಯಾವ ಬೇರು ಮತ್ತು ಅದು ಎಲ್ಲಿ ಸಿಗುತ್ತೆ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟಚ್ ಮಾಡಿ, ಒಂದು ಲೈಕ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಮೊದಲು ವಿಡಿಯೋನ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಜೈ ಆಂಜನೇಯ ಅಂತ ಕಮೆಂಟ್ ಹಾಕಿ. ಇನ್ನು ಈ ಮಾಟ ಮಂತ್ರದ ಪ್ರಯೋಗದಿಂದ ಬಳಲುತ್ತಿದ್ದರೆ ಮಾರ್ಗದರ್ಶನ ಹೇಗೆ ಮಾಡ್ಕೋಬೇಕು? ಖಂಡಿತವಾಗಿಯೂ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ಉಚಿತವಾಗಿ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ಅದಕ್ಕೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ. ಶುಕ್ರವಾರ ಸಂಜೆ ಈ ಬೇರನ್ನು ಮನೆಗೆ ತಂದು ಶನಿವಾರ ಬೆಳಗ್ಗೆ ಸೂರ್ಯ ಹುಟ್ಟಕ್ಕಿಂತ ಮೊದಲು ಇದನ್ನು ಕಟ್ಟಿ ನೇತು ಹಾಕಬೇಕು. ಒಂದು ಪುಟ್ಟ ನಿಯಮವನ್ನು ಪಾಲಿಸಿ. ಆ ನಿಯಮ ಏನಂದರೆ, ಬೆಳಿಗ್ಗೆ ಬೇಗ ಎದ್ದಾಗ ತಣ್ಣೀರಿನ ಸ್ನಾನ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ನೀವು ಹಿಂದಿನ ದಿವಸ ಅಥವಾ ಆ ದಿವಸ ಮದ್ಯಪಾನ, ಧೂಮಪಾನ ವ್ಯಸನಗಳನ್ನು ಮಾಡುತ್ತಿದ್ದರೆ ಅವತ್ತು ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಇದು ಫಲಕಾರಿ ಆಗುವುದಿಲ್ಲ. ಮಡಿ ಮೈಲಿಗೆ ಅನ್ನುವುದು ತುಂಬಾ ಮುಖ್ಯ ಆಗಿರುತ್ತೆ. ಈ ಬೇರನ್ನು ತಂದು ನೀವು ಮೊದಲನೇದಾಗಿ ಮನೆ ದೇವರು ಪ್ರಾರ್ಥನೆ ಮಾಡುತ್ತಾ, ನಮಗಿಂತಹ ಕಷ್ಟಗಳಾಗಿದೆ, ಯಾರು ಮಾಡಿದ್ದಾರೆ ಅವರಿಗೆ ಹಿಂತಿರುಗಿ ಒಡೆಯುವಂತೆ ಆಗಲಿ ಅಂತ ಒಂದು ನಿಂಬೆ ಹಣ್ಣನ್ನು ತೆಗೆದು ಕೈಯಿಂದ ಅದನ್ನು ಉಜ್ಜುತ್ತಾ ಓಂ ರೀಂ ಕ್ಲೀಂ ಪಟ್ ಶತ್ರುನಾಶನಂ ಸುವಾಹ ಅಂತ ಇಪ್ಪತ್ತೆಂಟು ಬಾರಿ ನಿಂಬೆಹಣ್ಣಿಗೆ ಹೇಳುತ್ತಾ ಆ ನಿಂಬೆಹಣ್ಣನ್ನು ಅದೇ ಬೇರಿಗೆ ಚುಚ್ಚಿ ಹಳದಿ ವಸ್ತ್ರದಿಂದ ಅದನ್ನು ಕಟ್ಟಿ ಮನೆಯ ಹೆಬ್ಬಾಗಿಲಿನ ಒಳಮುಖವಾಗಿ ಅದನ್ನು ನೇತು ಹಾಕಿ ಗಂಟು ಹಾಕಿ ಕಟ್ಟಿ. ಈ ರೀತಿ ನೀವು ಮಾಡುವುದರಿಂದ, ನೀವು ಅದರ ಕೆಳಗೆ ಓಡಾಡುವುದರಿಂದ ಯಾವುದೇ ವಾಮಾಚಾರ ತಗಲುವುದಿಲ್ಲ. ಆ ಬೇರು ವನಸ್ಪತಿ ಗಿಡದ ಬೇರು. ಅದು ಎಲ್ಲಿ ಸಿಗುತ್ತೆ ಗುರುಗಳೇ ಅಂದರೆ, ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ. ಉಚಿತವಾಗಿ ಅದನ್ನು ನಿಮಗೆ ನೀಡುತ್ತಾರೆ. ನಾಳೆ ಮತ್ತೊಂದು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.